ನನ್ಗೆ ಕೆಲವೊಂದು ಕಮೆಂಟ್ಸ್ ಬರ್ತಾಯಿತ್ತು. ಆ ಕಮೆಂಟ್ಸಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ಒಂದು ಕಮೆಂಟ್ಸ್ ನಿಮ್ಮ ಜೊತೆ ಕ್ಲಿಪ್ಪಿಂಗಲ್ಲಿ ತೋರಿಸ್ತೀನಿ. ಸಿಸ್ಟರ್, ನಮಗೆ 1 ರೂಪಾಯಿಯೂ ಖರ್ಚು ಮಾಡದೆ ನೀವು ನಮಗೆ ಒಂದು ಹೋಮ್ ರೆಮಿಡಿ ಹೇಳ್ಕೊಡ್ಬೇಕು ಸ್ಕಿನ್ ವೈಟ್ನಿಂಗ್ಗೆ, ಬ್ರೈಟ್ನಿಂಗ್ಗೆ ಅಂತ. ಸ್ಕಿನ್ ವೈಟ್ನಿಂಗ್ ಜೊತೆ ಬ್ರೈಟ್ನಿಂಗು ಬೇಕಂತೆ, ಗ್ಲೋಯಿಂಗು ಬೇಕಂತೆ. ಸೊ 1 ರೂಪಾಯಿ ಖರ್ಚು ಮಾಡಿದೆ ವೈಟ್ನಿಂಗ್, ಬ್ರೈಟ್ನಿಂಗ್, ಗ್ಲೋಯಿಂಗು. ಅವ್ರಿಗೆ ಜಾಸ್ತಿ ಹೊತ್ತು ಟೈಮು ಇಲ್ವಂತೆ ಪ್ಯಾಕ್ ಮಾಡಿ ಪ್ಯಾಕ್ ಹಾಕ್ಕೊಂಡು ಕುತ್ಕೊಳ್ಳೋಕ್ಕೆ, ಪ್ಲಸ್ ವರ್ಕಿಂಗ್ ಅಂತೆ. ಅವ್ರಿಗೆ 1 ರೂಪಾಯಿ ಖರ್ಚಾಗದೆ ಮಾಡಿರೋ ಒಂದು ಅದ್ಭುತವಾದ ಪ್ಯಾಕು. ಸವಿತಾ ಅಂತ ಅವ್ರ ಹೆಸರು. ಸವಿತಾ ಮ್ಯಾಮ್, ನಿಮಗೋಸ್ಕರ ಈ ಅದ್ಭುತವಾದ ಪ್ಯಾಕ್ ಮಾಡಿದ್ದೀನಿ. 1 ರೂಪಾಯಿ ಖರ್ಚು ಮಾಡಬೇಡಿ ನೀವು ಈ ಪ್ಯಾಕಿಗೆ, ಓಕೆನಾ? ಇದು skin whitening, brightening, lightening, fine. ಮತ್ತು ಇದರಿಂದ ನಿಮಗೆ ಕಪ್ಪು ಕಪ್ಪು ಬ್ಲಿಮಿಷಸ್ ಇರುತ್ತೆ ನೋಡಿ, ಅದು ಹೋಗುತ್ತೆ. ರಿಂಕಲ್ಸ್, ಫೈನ್ ಲೈನು ಹೋಗುತ್ತೆ, ಓಕೆನಾ? ಈ ಅದ್ಭುತವಾದ ಪ್ಯಾಕ್ ಯಾವ ರೀತಿ ಮಾಡಿದೆ ಅಂತ ಒಂದ್ಸಲ ನೋಡ್ಕೊಂಡು ಬರ್ತೀರಾ. ಬನ್ನಿ ಇವತ್ತಿನ ವೀಡಿಯೋಗೆ. Welcome to Hema Nagaraj Vlogs. ನಾನು ಹೇಮ. ಹೊಸಬ್ರು ಯಾರಾದರೂ ಇವತ್ತೇ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಸವಿತಾ ಮ್ಯಾಮ್, ಇದು ಸ್ಪೆಷಲ್ ವೀಡಿಯೋ ನಿಮಗೋಸ್ಕರ 1 ರೂಪಾಯಿ ಖರ್ಚು ಮಾಡಿದೆ, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋ. ಫ್ರೆಂಡ್ಸ್, ಇಲ್ಲೊಂದು 3 ಪದಾರ್ಥ ತೊಗೊಂಡಿದ್ದೀನಿ. ಅಂದರೆ ಎಲ್ಲರ ಮನೇಲೂ ಸಿಗೋಂಥ 3 ಪದಾರ್ಥಗಳು, 1 ರೂಪಾಯಿ ಖರ್ಚಿಲ್ಲ ನಿಮಗೆ. ಇಲ್ಲಿ ನಾನು ತೊಗೊಂಡಿರೋದು ಕಡಲೆ ಹಿಟ್ಟು, ಬೇಸನ್, ಓಕೆನಾ? ಕಡಲೆ ಹಿಟ್ಟು ಒಂದು ಪ್ರಮಾಣ ಆದರೆ ಅಷ್ಟೇ ಪ್ರಮಾಣದಷ್ಟು Nescafe coffee powder, Nescafe, Bru ಯಾವುದಾದ್ರೂ ನಡೆಯುತ್ತೆ. ಜೊತೆಗೆ ಫ್ರಿಜ್ಜಲ್ಲಿ ಇಟ್ಟಿರೋಂಥ ಮೊಸರು, ನಾರ್ಮಲ್ ರೂಮ್ ಟೆಂಪ್ರೇಚರೆಲ್ಲ ಫ್ರಿಜ್ಜಲ್ಲಿ ಇಟ್ಟಿರಬೇಕು. ಈ ಮೊಸರು ಫ್ರಿಜ್ಜಲ್ಲಿ ಇಟ್ಟಿರಬೇಕು. ಇದು ಒಂದು ಪೇಸ್ಟ್ ತಣ್ಣಗಿದೆ ಫ್ರೆಂಡ್ಸ್. ಇದು ನೋಡಿ, ನಿಮಗೆ ಕಾಣ್ತಿರ್ಬೋದು ಐಸ್ ಫಾರ್ಮ್ ಆಗಿರೋದು. ತುಂಬ ತಣ್ಣಕ್ಕಿರಬೇಕು ಮೊಸರು ನಾನು ಇದಕ್ಕೆ ಆ್ಯಡ್ ಮಾಡ್ತಿರೋದು. ಇದು ಒಂದು ಹೆಂಗೆ ಪೇಸ್ಟ್ ಅಂದರೆ ನೈಸ್ ಪೇಸ್ಟ್ ಬರಬೇಕು. ನಾನು ಏನು ಈ ಪೇಸ್ಟ್ ಮಾಡ್ತಿದ್ದೀನೋ ಇದರಲ್ಲಿ ಡಾಮಿನೇಷನು ಕಾಫಿ ಪೌಡ್ರ್ ಆಗಿರಬೇಕು. ಕಲರ್ ಕಂಪ್ಲೀಟ್ ಚೇಂಜ್ ಆಗಬೇಕು. ಇವಾಗ ಬೇಸನ್ ಅಂದರೆ ಕಡಲೆ ಹಿಟ್ಟು ಹಾಕಿದಾಗ ನಮ್ಗೆ ಯೆಲ್ಲೋ ಕಲರ್ ಬರುತ್ತೆ ಅಲ್ವಾ? ಇಲ್ಲಿ ನನಗೆ ಬ್ರೌನ್ ಕಲರ್ ಪೇಸ್ಟ್ ಬೇಕು. ಸೊ ನಾನು ಏನಂದರೆ 1 ಚಮಚ ಕಡಲೆ ಹಿಟ್ಟು ಹಾಕಿದ್ರೆ 1 ಕಾಲು 1.5, 1 ಕಾಲು 1.5 ಒಳಗಿರಲಿ ನಮ್ಮ. ಮತ್ತು ಇದನ್ನು ಕಲಸಿದ್ವಾ ಹಾಕಿದ್ವಾ ಅಂತಲ್ಲ, ಇಲ್ಲಿ ನನಗೆ ಒಂದು ನೊರೆ ಥರ ಫಾರ್ಮ್ ಆಗಬೇಕು, ಸ್ಮೂತ್ ಪೇಸ್ಟ್ ಥರ ಬರಬೇಕು ನೋಡಿ.
5 ನಿಮಿಷ ಕಲಿಸ್ಕೊಂಡಿದ್ದೀನಿ. ಸೊ ಇದನ್ನು ಅಪ್ಲೈ ಮಾಡಿ ಫೇಸ್ಗೆ ನಿಮಗೆ ಇನ್ಸ್ಟೆಂಟ್ ಗ್ಲೋ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ನೋಡಿ, ಒಂಚೂರು ಮೇಕಪ್ ಇಲ್ಲ, ಸ್ಟಾರ್ಟ್ ಮಾಡೋಣ. ಪ್ಯಾಕ್ ಮಾಡ್ಕೊಂಡಿದ್ದೀನಿ. ನಾನು ಹೇಳಿದ್ನಲ್ಲ, ಫ್ರಿಜ್ಜಲ್ಲಿ ಇಟ್ಟಿತ್ತು, ತಣ್ಣಕ್ಕಿರಬೇಕು. ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ಸ್ವಲ್ಪ ತಿಕ್ ಲೇಯರ್ ಆಗೇ ಇರಲಿ. ನೋಡಿ, ಈ ಥರ ಈ ಥರ ಇರಬೇಕು, ಓಕೆನಾ? ಟ್ಯಾಪ್ ಮಾಡ್ಕೊಳ್ಳಿ ಎಲ್ಲ ಕಡೆ. ಇದನ್ನು ನಾವು ಇದು ಮಾಡೋಕ್ಕಾಗಲ್ಲ, ಹಿಂಗೆ ಎಳೆಯೋಕ್ಕಾಗಲ್ಲ. ಸೊ ಈ ಥರ ಈ ಥರ ನೋಡಿ, ನಾವು ಫ್ರಿಜ್ಜಲ್ಲಿ ಮೊಸರಿಟ್ಟಿದ್ವಲ್ಲ, ತಣ್ಣಗೆ ಫೀಲ್ ಆಗುತ್ತೆ ನಿಮಗೆ. ಇದು ನಾನು ಜಾಸ್ತಿ ಮಾಡಿಟ್ಕೊಂಡಿದ್ದೀನಿ ಕೈಗೆಲ್ಲ ಹಾಕೋಕ್ಕೆ, ಕೈಗೆ ಮತ್ತು ಕಾಲಿಗೆ ಮತ್ತು ಕೈಗೂ ಹಾಕೋಣ ಅಂತ. ಆ ವಿಡಿಯೋ ನೆಕ್ಸ್ಟ್ ಶೇರ್ ಮಾಡ್ತೀನಿ ನಿಮಗೆ. ಫಸ್ಟು ಫೇಸ್ ಮುಗಿಸ್ಕೊಂಡ್ಬಿಡ್ತೀನಿ. ಎರಡು ಸೈಮಲ್ಟೇನಿಯಸ್ ಆಗಿ ಹಾಕ್ಕೊಂಡ್ರೆ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ ಫ್ರೆಂಡ್ಸ್. ನೋಡಿ, ಇದು ಆಲ್ಮೋಸ್ಟ್ ಕರೆಕ್ಟಾಗಿ 10 ಮಿನಿಟ್ಸ್ ಆಗಲಿ, ಓಕೆನಾ? ಆಮೇಲೆ ನಾನೇ ನಿಮಗೆ ವೈಪ್ ಮಾಡಿ ಆ ಗ್ಲೋ, ಇಮಿಡಿಯೇಟ್ ಗ್ಲೋ ತೋರಿಸ್ತೀನಿ. ಇಲ್ಲಿ ನೋಡಿ, ಇಮಿಡಿಯೇಟಾಗಿ ಯಾವ ರೀತಿ ಇದೆ ಗ್ಲೋ ನೋಡಿ. ಇಮಿಡಿಯೇಟಾಗಿ ನಿಮಗೆ ಗ್ಲೋ ಗೊತ್ತಾಗ್ಬಿಡುತ್ತೆ ಇದರಲ್ಲಿ. ನೋಡಿ, ಎರಡು ಚೀಕ್ಸ್ ಹತ್ರ ಮಾತ್ರ ತೆಗೆದಿದ್ದೀನಿ. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಇಮಿಡಿಯೇಟ್ ಗ್ಲೋ ಗೊತ್ತಾಗ್ಬಿಡುತ್ತೆ ಇದ್ರಲ್ಲಿ ನಿಮಗೆ. ನಾ ಹೇಳ್ದಂಗೆ ಕಾಫಿ ಪುಡಿ ಸ್ವಲ್ಪ ಪ್ರಮಾಣ ಮುಂದೆ ಇರಲಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದೇ ಒಂದು ಕಂಡೀಷನ್ ಏನು ಅಂದರೆ, ಮೊಸರು ನಾವೇನು ಉಪಯೋಗಿಸಿದ್ದೀವಿ ಅಲ್ವಾ, ಅದು ತಣ್ಣಕ್ಕಿರಬೇಕು. ಆದಷ್ಟು ಮನೇಲಿ ಎಪ್ಪಾಕಿರೋ ಮೊಸರನ್ನೇ ತೊಗೊಳ್ಳಿ. ಅಂಗಡಿ ಮೊಸರಲ್ಲಿ ಏನೇನು ಮಿಕ್ಸ್ ಮಾಡ್ತಾರೋ ನನಗೆ ಗೊತ್ತಿರಲ್ಲ ಅಲ್ವಾ. ಸೊ ಇದನ್ನು ನಾನು ಮನೇಲೇ ಗಟ್ಟಿ ಮೊಸರು ಮಾಡ್ಕೊಂಡಿರೋದು. ಏನಿಲ್ಲ ಫ್ರೆಂಡ್ಸ್, ಹಾಲು ಕಾಯಿಸಿ, ಕೆಲವರು ಅದಕ್ಕೆ ಮಿಲ್ಕ್ ಪೌಡ್ರೆಲ್ಲ ಹಾಕ್ತಾರೆ, ಏನೋ ಹಾಕಬೇಡಿ. ಹಾಲು ತಣ್ಣಕ್ಕಾಗಿದ ತಕ್ಷಣ ಒಂಚೂರು ಎಪ್ಪ ಹಾಕ್ಕೊಳ್ಳಿ, ಮುಗೀತು ಅಷ್ಟೇ. ಅದು ಗಟ್ಟಿಗಿರಬೇಕು, ಫ್ರಿಜ್ಜಲ್ಲಿರಬೇಕು ಅಷ್ಟೇ, ಓಕೆನಾ? ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ನಾಳೆ ಅಂತ ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಬರ್ತೀನಿ. ರೇಖಾ ಅಂಗಡಿ ಮ್ಯಾಮ್ ನಿಮಗೆ ವಿಡಿಯೋ ಕೇಳ್ತಾಯಿದ್ರಿ, ಇದು ಡಾರ್ಕ್ ಲಿಪ್ಸ್ನ ಯಾವ ರೀತಿ ಅದಕ್ಕೆ ಮನೆಮದ್ದು ಅಂತ. ಡೆಫಿನೆಟಾಗಿ ಆ ವಿಡಿಯೋ ಸದ್ಯದಲ್ಲೇ ಬರುತ್ತೆ ರೇಖಾ ಮ್ಯಾಮ್, ಓಕೆನಾ? ನನಗೆ ಒಂದಿನ ಕಾಲಾವಕಾಶ ಕೇಳ್ಕೊಳ್ತೀನಿ ನಿಮ್ಮ ಹತ್ರ, ಓಕೆನಾ? ನೆಕ್ಸ್ಟ್ ಆ ವಿಡಿಯೋ ಖಂಡಿತ ಹಾಕ್ತೀನಿ ಅಂತ ಹೇಳ್ತಾ ಹೋಗ್ಬಲ್ಲ. Thank you for watching.